ಯಾರು ಬೇಜಾರು ಮಾಡ್ಕೋಬೇಡಿ. ಅಣ್ಣ, ಅಣ್ಣ, ಒಂದೇ ಒಂದು ಬೇಡಿಕೆ. ವಿಜಯಲಕ್ಷ್ಮಿ, ಒಂದು ನಿಮಿಷ ಬಿಡ್ತೀಯಾ? ಅವನು ಅಣ್ಣ, ಒಂದು ನಿಮಿಷ ಅಣ್ಣ, ಒಂದೇ ಒಂದು ನಿಮಿಷ. ಸಿದ್ದರಾಮಣ್ಣ, ಒಂದೇ ಒಂದು ನಿಮಿಷ. ಈಗ ಒಂದೇ ಒಂದು ಬೇಡಿಕೆ, ದೊಡ್ಡದಲ್ಲ. ಅನೇಕ ವಿದ್ಯಾರ್ಥಿಗಳಿಗಾಗಿ ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ, ಹಾಸ್ಟೆಲಲ್ಲಿ ಊಟ ಜಾಸ್ತಿ ಮಾಡಿದ್ದೀರಿ, ವಿದ್ಯಾಶ್ರೀ ಕೊಟ್ಟಿದ್ದೀರಿ, ಹೊರಗಡೆ ಹೋಗೋರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀರಿ, ಅನೇಕ ಕಾರ್ಯಕ್ರಮಗಳು ಕೊಟ್ಟಿದ್ದೀರಿ. ಆದರೆ ಒಂದು ಉಪಯೋಗ ಆಗುವಂಥದ್ದು, ಹಿಂದೆ ನೀವು 2017-18ರಲ್ಲಿ ಈ ಅಧಿಕಾರಿಗಳಿಗೆ ಆದಾಯ ಮಿತಿಯನ್ನು 8 ಲಕ್ಷ, 6ರಿಂದ 8 ಲಕ್ಷಕ್ಕೆ ಹೆಚ್ಚಿಸಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ಅನೇಕ ಯೋಜನೆಗಳು ಬಂದು ಸಂಬಳ ಹೆಚ್ಚಾಗಿದೆ. ಈ ಸಾರಿ ಸ್ವಲ್ಪ ಹೆಚ್ಚಿಗೆ ಮಾಡಿ, ಇಲ್ಲಾಂದರೆ 2A ಒಳಗೆ ಕವರ್ ಆಗಲ್ಲ. ಹಾಂ, ಕವರ್ ಆಗಲ್ಲ.